ಓಂ ನಮಃ ಶಿವಾಯ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗದಗ ಜಿಲ್ಲೆಯ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂಥ ಪ್ರಕೃತಿಯ ಅದ್ಭುತ, ಪ್ರಕೃತಿ ಪ್ರಿಯರ ನೆಚ್ಚಿನ ತಾಣವಾಗಿರ್ತಕ್ಕಂಥ ಜಲಶಂಕರ ಬೆಟ್ಟದ ಅಡಿಯಲ್ಲಿ ಪ್ರತಿಷ್ಠಾಪನೆಯಾಗಿರ್ತಕ್ಕಂಥ ಶ್ರೀ ಜಲಾಶಂಕರ ಪುಣ್ಯಕ್ಷೇತ್ರದಲ್ಲಿದ್ದೇವೆ. ಪ್ರಕೃತಿಯ ಮಡಿಲಲ್ಲಿ ಸಮಯ ಕಳೆಯೋದು ಅಂತಂದು ಪ್ರತಿಯೊಬ್ಬರಿಗೂ ಅದ್ಭುತ ಅನುಭವ. ಅದನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಜಾತ್ರೆ ನಡೆಯುವುದು. ಆ ಜಾತ್ರೆಗೆ ಸಾವಿರಾರು ಜನ ಸೇರ್ತಾರೆ. ಸಾವಿರಾರು ಜನ ಶಿವನ ಆಶೀರ್ವಾದವನ್ನು ಪಡೆದುಕೊಂಡು ಪರ್ವತಚಾರಣ ಮಾಡಿ ಒಂದು ನಿಸರ್ಗದ ಅದ್ಭುತವಾದ ಸೌಂದರ್ಯವನ್ನು ಸವಿಯುವ ಅವಕಾಶವನ್ನು ಪಡೆದುಕೊಳ್ತಾ ಇದ್ದಾರೆ. ಈ ಸ್ಥಳ ಇರುವುದು ಗದಗದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಗದಗ ಜಿಲ್ಲೆಯ ನಾಗಾವಿ ತಾಂಡದಿಂದ ಎರಡು ಕಿಲೋಮೀಟರ್ ದೂರ. ಇದಕ್ಕೆ ಬರಬೇಕಾದ್ರೆ ಇನ್ನೊಂದು ದಾರಿ ಕೂಡ ಇದೆ. ಅಡವಿ ಸೋಮಾಪುರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಕಚ್ಚಾ ರಸ್ತೆ ಇದೆ. ಅಡವಿ ಸೋಮಾಪುರದಿಂದ ಎರಡು ಕಿಲೋಮೀಟರ್ ದೂರ ಆಗ್ತದೆ. ಆ ದಾರಿಯಿಂದ ಕೂಡ ಬರ್ಬೋದು. ಈ ದೇವಸ್ಥಾನದ ಗರ್ಭಗುಡಿಯ ಪಕ್ಕದಲ್ಲಿ ಇಲ್ಲಿ ನೋಡಿ ನೀರು. ಸಾಮಾನ್ಯವಾಗಿ ನಾವು ಕೇಳಿರೋ ಹಾಗೆ ಶಿವನ ದೇವಸ್ಥಾನ ಇರೋ ಕಡೆಗೆಲ್ಲ ಗಂಗೆಯ ಮೂಲ ಇದ್ದೇ ಇರುತ್ತದೆ ಅಂತ ಕೇಳಿದ್ದೀವಿ. ನಾವಿಲ್ಲಿ ನೋಡ್ಬೋದು ಇವತ್ತು. ಈ ನೀರು ಎಲ್ಲಿಂದ ಬರ್ತದೆ ಅಂತ ಹೇಳಿ ಇನ್ನೂವರೆಗೂ ಯಾರಿಗೂ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ ಇಲ್ಲಿ. ಸಾಮಾನ್ಯವಾಗಿ ಎಲ್ಲ ಋತುಮಾನಗಳಲ್ಲಿ ಕೂಡ ಇಲ್ಲಿ ನೀರು ಇದ್ದೇ ಇರ್ತದೆ. ನೀರು ಬರ್ತದೇ ಇಲ್ಲ ಇಲ್ಲಿ ಅಂತ ಹೇಳ್ತಾರೆ. ತಿಳಿಯಾದ ನೀರು, ಸಿಹಿ ನೀರು, ನ್ಯಾಚುರಲ್ ಆಗಿ ಫಿಲ್ಟರ್ ಆಗಿರೋ ನೀರು. ಇದು ನಿಸರ್ಗದ ಅದ್ಭುತ. ಇವತ್ತು ಗದಗ ಜಿಲ್ಲೆಯ ಪತಂಜಲಿ ಯೋಗ ಸಮಿತಿ ಸದಸ್ಯರ ಮೂವತ್ತು ಜನರ ತಂಡ ಭಾನುವಾರದ ಪ್ರಯುಕ್ತ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದೇವರ ದರ್ಶನ, ಪ್ರಾರ್ಥನೆ, ವಾಯುವಿಹಾರ ಹಾಗೂ ಯೋಗಾಭ್ಯಾಸದ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇಂಥ ಪ್ರಕೃತಿಯ ಮಡಿಲಲ್ಲಿ, ಸುಂದರ ಪ್ರಕೃತಿಯ ಮಡಿಲಲ್ಲಿ ಯೋಗಾಭ್ಯಾಸ ಮಾಡುವುದೇ ಒಂದು ಅದ್ಭುತ ಅನುಭವ. ಬನ್ನಿ, ನಾವೆಲ್ಲ ಒಂದು ಆ ಒಂದು ಅದ್ಭುತ ಅನುಭವವನ್ನು ಪಡೆದುಕೊಳ್ಳೋಣ.
ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಹಜ ಸುಂದರ ಪರಿಸರದಲ್ಲಿ ಯೋಗಾಭ್ಯಾಸವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ತಾ ಇರ್ತಕ್ಕಂಥ ಶ್ರೀಯುತ ಗಿರಿಯಪ್ಪ ಮಡಿವಾಳರ್, ಗದಗ ಜಿಲ್ಲಾ ಪ್ರಭಾರಿಗಳು, ಶ್ರೀಯುತ ಆಂಜನೇಶ್ ಮಾನೆ, ಸಹ ಪ್ರಭಾರಿಗಳು ಹಾಗೂ ಯೋಗ ವಿಸ್ತಾರಕರು, ಶ್ರೀಮತಿ ಶೋಭಾ ಗುಗ್ರಿ, ಮಹಿಳಾ ಯೋಗ ಸಮಿತಿ ಅಧ್ಯಕ್ಷರು, ಇವರಿಗೆ ತುಂಬು ಹೃದಯದ ಅಭಿನಂದನೆಗಳು. ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ಯೋಗಾಭ್ಯಾಸವನ್ನು ಮಾಡ್ತಾ. ಇದೇ ಜಲಶಂಕರ ಬೆಟ್ಟ ನಾವೀಗ ಏರ್ಬೇಕಾಗಿರೋದು. ಮೇಲೆ ಹೋಗ್ತಾ ಹೋಗ್ತಾ ತುಂಬ ಗಾಳಿ ಇದೆ. ಟಾಪಲ್ಲಿ ಹೋಗಿ ನೋಡಿದರೆ ಇನ್ನೂ ಸಿಕ್ಕಾಪಟ್ಟೆ ಗಾಳಿ ಇರ್ತದೆ ಅಲ್ಲಿ. ನಾವು ಮಾತನಾಡ್ಲಿಕ್ಕಾಗಲ್ಲ, ಅಷ್ಟು ಕೇಳಿಸೋದಿಲ್ಲ, ಅಷ್ಟು ಕಷ್ಟ ಆಗ್ತದೆ ಅಲ್ಲಿ. ಬಟ್ ಅದ್ಭುತವಾಗಿರ್ತದೆ ವ್ಯೂ ಪಾಯಿಂಟ್ ಮಾತ್ರ. ಅಲ್ಲಿಂದ ನೋಡಬೇಕು, ಆ ಖುಷಿ. ಬಿಸಿಲು ಜಾಸ್ತಿ ಇಲ್ಲ, ಬೆಳಗಿನ ವಾತಾವರಣ ತುಂಬ ಹಿತವಾಗಿದೆ. ನೋಡಿ ಹುಲ್ಲುಗಳೆಲ್ಲ ಎಷ್ಟು ಚೆನ್ನಾಗಿದೆ. ಇಂಥ ಒಂದು ಅದ್ಭುತವಾದ ಸ್ಥಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವುದು ನಮ್ಮ ಪುಣ್ಯ. ಚಿಕ್ಕಮಗಳೂರಿನ ಬೆಟ್ಟದ ಸಾಲುಗಳ ನೆನಪಾಗ್ತದೆ. ಅದಕ್ಕೆ ಇದನ್ನು ಉತ್ತರ ಕರ್ನಾಟಕದ ಮುಳ್ಳಯ್ಯನಗಿರಿ ಅಂತಲೇ ಹೇಳ್ತಾರೆ. ನೋಡಿ, ಆ ಕಡೆ ಇನ್ನೊಂದು ಬೆಟ್ಟ ಇದೆ ಇಲ್ಲಿ. ಹಾಂ, ಇನ್ನು ನಾವು ಮೇಲೆ ಹೋಗಿಲ್ಲ, ಅರ್ಧದಲ್ಲಿದ್ದೀವಿ. ಕೆಳಗಡೆ ನೋಡಿ, ನಾವು ಆಗಲೇ ಯೋಗಾಭ್ಯಾಸ ಮಾಡಿರ್ತಕ್ಕಂಥ ದೇವಸ್ಥಾನ ಅದು. ಈಗಾಗಲೇ ನಾವು ಮುಕ್ಕಾಲು ಭಾಗ ಏರಿದ್ದೀವಿ. ಇನ್ನೊಂದು ಸ್ವಲ್ಪ ಮೇಲೆ ಏರ್ಬಿಟ್ರೆ ನಾವಿನ್ನು ಟಾಪಲ್ಲಿ ರೀಚ್ ಆಗ್ತೀವಿ. ಅಲ್ಲಿ ಹೋಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರೀಚ್ ಆದ್ವಿ ಟಾಪಲ್ಲಿ, ಬೆಟ್ಟದ ತುತ್ತ ತುದಿಯಲ್ಲಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಇದೆ, ಭಾಳ ಕೇರ್ಫುಲ್ ಆಗಿರ್ಬೇಕು ಇಲ್ಲಿ. ಸುತ್ತಮುತ್ತ ಯಾವ ಕಡೆ ನೋಡಿದ್ರು ಇಲ್ಲಿ ಬೆಟ್ಟ. ನೋಡಿ, ಗದಗ ಜಿಲ್ಲೆ ನಮ್ಮ ದೇಶದಲ್ಲಿ ಅತಿ ಶುದ್ಧವಾದ, ಅತ್ಯಂತ ಶುದ್ಧವಾದ ಆಮ್ಲಜನಕ ನೀಡುವಂಥ ಅತಿ ಶುದ್ಧವಾದ ಗಾಳಿ ಬೀಸತಕ್ಕಂಥ ಸ್ಥಳ ಅಂತೇಳಿ ಗುರುತಿಸ್ಕೊಂಡಿದೆ ಇದು. ಇದು ಸಾಧ್ಯವಾಗಿದ್ದು ಕಪ್ಪತಗುಡ್ಡದಿಂದಾಗಿ. ಕಪ್ಪತಗುಡ್ಡ ಇದನ್ನು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಪರ್ವತ ಅಂತ ಕರೀತಾರೆ. ಅಲ್ಲಿ ಅತಿ ಅಮೂಲ್ಯವಾದ ವನಸ್ಪತಿ ಔಷಧಗಳು ಸಿಗುತ್ತವೆ ಅಂತ ಹೇಳ್ತಾರೆ.
ಇಲ್ಲಿ ನೋಡಿ, ಚಾರಣಕ್ಕೆ ಬಂದಂಥ ಪ್ರವಾಸಿಗರು ಯಾವ ರೀತಿ ಕಲ್ಲಿನ ಮೇಲೆ ಕಲ್ಲಿಟ್ಟು ಮನೆ ಕಟ್ಟಿದ್ದಾರೆ ಅಂತೇಳಿ. ಅಂದರೆ ಅವರು ಇಲ್ಲಿ ಮನೆ ಕಟ್ಟಿದರೆ ನಿಜ ಜೀವನದಲ್ಲಿ ಕೂಡ ಸುಸೂತ್ರವಾಗಿ ಮನೆ ಕಟ್ತೀವಿ ಅಂತ ಒಂದು ನಂಬಿಕೆ. ಇದರ ಜೊತೆಗೆ ಪರಿಶ್ರಮ ಕೂಡ ಬೇಕು, ದೇವರ ಆಶೀರ್ವಾದ ಕೂಡ ಬೇಕು. ಪ್ರಕೃತಿಯೇ ನಮಗೆಲ್ಲ ದೇವರು. ಇಂತಹ ನಿಸರ್ಗದ ರಮಣೀಯ ಸ್ಥಳಗಳನ್ನು ಸ್ವಚ್ಛವಾಗಿ, ಸುಂದರವಾಗಿ ಮತ್ತು ಸಹಜವಾಗಿ ಕಾಪಾಡಿಕೊಳ್ಳಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಬೆಟ್ಟಗಳನ್ನು ಏರೋದ್ರಿಂದ ನಾವು ಕಲಿಯಬೇಕಾಗಿರೋ ಪಾಠ ಏನು ಅಂತಂದ್ರೆ, ಜೀವನದಲ್ಲಿ ಕೂಡ ಎಷ್ಟೇ ಕಷ್ಟಗಳು ಬಂದರೂ ಬೆಟ್ಟದಂತೆ ಅಚಲವಾಗಿರುವಂಥ. ಇಂತಹ ಅದ್ಭುತ ಕಿರು ಪ್ರವಾಸದ ಆಯೋಜನೆಯನ್ನು ಉಪಾಹಾರದೊಂದಿಗೆ ಆಯೋಜಿಸಿ ಇದಕ್ಕೆ ಅನುವು ಮಾಡಿಕೊಟ್ಟಂಥ ಸಹಕರಿಸಿದ ಸಮಿತಿಯ ಎಲ್ಲ ಮಹಿಳಾ ಸಮಿತಿಯ ಹಿರಿಯರಿಗೂ, ಹಿರೇಮಠ ಗುರುಗಳಿಗೆ, ಬೇಲಿ ಸರ್, ಪ್ರತಿಯೊಬ್ಬ ಹಿರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಸಾಧ್ಯವಾದರೆ ತಾವೆಲ್ಲರೂ ಒಂದ್ಸಲ ಭೇಟಿ ನೀಡಿ.